ಸ್ನೇಹಿತರೆ, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾವಂತೂ ತುಂಬ ಚೆನ್ನಾಗಿದ್ದೀವಿ. ನಾವು ಇವತ್ತು ಬಂದು ದೋಸೆನೂ ಮತ್ತು ಚಟ್ನಿ ಪಲ್ಯ ಮಾಡಿದ್ದೆ. ಹಾಗೆ ಉದ್ದಿನ ವಡೆನೂ ಮಾಡೋಣ ಅಂತ ಅಂದ್ಬಿಟ್ಟು ರೆಡಿ ಮಾಡ್ತಾಯಿದ್ದೀನಿ. ಉದ್ದಿನ ಬೇಳೆ ಅಂತೂ ಒಂದು ಪಾವು ಹಾಕಿದ್ದೆ ನಾನು. ಒಂದು 2 ಅವರ್ ನೆನೆಸಿಟ್ಕೊಂಡಿದ್ದೆ. ನೆನೆಸ್ಬಿಟ್ಟು ಈಗ ಚೆನ್ನಾಗಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ ನೋಡಿ. ಒಂದು ಸ್ಪೂನು ಅಕ್ಕಿನೂ ನೆನೆಸಿಟ್ಟಿದ್ದೆ, ಅದರಲ್ಲಿ ಹಾಕಿ ರುಬ್ಬಿದ್ದೀನಿ ಅದನ್ನು. ನೀರು ಮಾತ್ರ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಬೇಕು. ಇಷ್ಟಕ್ಕೆ ಒಂದು ಕಾಲು ಕಪ್ಪು ಚಿಕ್ಕ ಗ್ಲಾಸಲ್ಲಾದರೆ ಸಾಕಾಗುತ್ತೆ. ಒಂದು ಐದಾರು ಸ್ಪೂನ್ ಅಷ್ಟೇ, ನೀರು ಜಾಸ್ತಿ ಹಾಕಬಾರ್ದು, ಚೆನ್ನಾಗಿರಲ್ಲ. ಸ್ವಲ್ಪ ಸ್ವಲ್ಪನೇ ರುಬ್ಕೊಬೇಕು ಸ್ನೇಹಿತರೆ, ಅರ್ಧ ಅರ್ಧನೇ ಹಾಕಿ. ಇದಂತೂ ರೆಡಿಯಾಗಿದೆ ಬ್ಯಾಟ್ರನ್ನು. ಈಗ ಅದಕ್ಕೆ ಬೇಕಾಗಿರೋಂಥದ್ದು ಮಸಾಲೆಗಳು: ಹಸಿಮೆಣ್ಸಿನ್ಕಾಯಿ ಒಂದು ಮೂರು, ಕರಿಮೆಣಸು, ಹಾಗೆ ಶುಂಠಿ ಸ್ವಲ್ಪ ಚಿಕ್ಕದಾಗಿ ಹಚ್ಕೊಂಡಿರ್ತೀನಿ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ತೆಂಗಿನ ಚೂರು, ಮತ್ತು ಈರುಳ್ಳಿ ಚಿಕ್ಕದಾಗಿ ಹಚ್ಕೊಂಡಿದ್ದೀನಿ, ಕರ್ಬೇವಿನ ಸೊಪ್ಪು, ಅದರ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಸ್ವಲ್ಪ ಸೋಡಾ. ಇಷ್ಟನ್ನು ಹಾಕ್ಬಿಟ್ಟು ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ ನಾನು. ಆದಷ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು, ಹಾಗೆ ಚೆನ್ನಾಗಿ ಬರೋದು ಉದ್ದಿನವಡೆ. ಈಗ ಬೇಗ ಉದ್ದಿನವಡೆ ಬಿಟ್ಕೊಂಬಿಡೋಣ. ಈ ಥರ ನೀರಲ್ಲಿ ಹಾಕಿದ್ರೆ ತೇಲಬೇಕು, ಅಷ್ಟು ತಿಕ್ನೆಸ್ಸು ಇರಬೇಕು. ಫುಲ್ಲು ನೀರು ಹಾಕ್ಬಿಟ್ರೆ ನೀವು ಅದು ಉದ್ದಿನವಡೆ ಬರೋದಿಲ್ಲ. ಇಟ್ಟಿದ್ದೀನಿ ಸ್ನೇಹಿತರೆ ಕಾಯೋದಕ್ಕೆ. ಈಗ ಬಿಸಿ ಆಗ್ತಾಯಿದೆ. ಇದು ಮಾಡಿದ್ದೀನಿ. ಇವಾಗ ಹಂಗೆ ಬಿಟ್ಬಿಡ್ತೀನಿ. ಎಣ್ಣೆ ತಾಕ್ಸ್ಬಾರ್ದು ಅದಕ್ಕೆ, ಅದೇ ಉದುರುತ್ತೆ, ಬೀಳುತ್ತೆ ಅದೇನೆ. ನೋಡಿ ಎಷ್ಟು ಕ್ಲೀನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು. ಕೈಯಲ್ಲಾದರೆ ತ್ಯಾವೆಲ್ಲ ಇದಾಗುತ್ತಲ್ವ, ಹೀಗೇನೆ ಎಷ್ಟು ಚೆನ್ನಾಗಿ ಬರುತ್ತೆ ನೋಡಿ. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿ ಬರುತ್ತೆ. ನಾನು ಇವತ್ತೇ ಫಸ್ಟ್ ಮಾಡ್ತಾಯಿರೋದು, ಯಾವಾಗೋ ಒಂದ್ಸರಿ ಮಾಡಿದ್ದೆ. ನೋಡೋಣ ಯಾವ ಥರ ಬರುತ್ತೆ ಅಂತೇಳಿ ಟೇಸ್ಟ್. ಗ್ಯಾಸ್ ಅಂತೂ ಸಿಮ್ಮಲ್ಲೇ ಇಟ್ಕೊಳ್ಳಿ ಸ್ನೇಹಿತರೆ, ಚೆನ್ನಾಗಿ ಬೇಯಬೇಕದು. ಇವಾಗ ಮತ್ತೆ ಇನ್ನೊಂದು ಸರಿ ಬೇಕಾದರೆ ತೋರಿಸ್ತೀನಿ. ಇದಕ್ಕೆ ಸ್ವಲ್ಪ ನೀರು ಹಚ್ಕೊತೀನಿ, ತ್ಯಾವ ಮಾಡ್ಕೊತೀನಿ. ಬಿಡ್ತಾಯಿದ್ದೀನಿ ನಾನು. ಎಷ್ಟು ಚೆನ್ನಾಗಿ ಉಬ್ಬು ಬರ್ತಾಯಿದೆ ಅಂತ ಹೇಳ್ಬಿಟ್ಟು ನೋಡಿ, ಅದೇ ಬಿಟ್ಕೊಳ್ಳುತ್ತೆ. ಸ್ವಲ್ಪ ಬಿಸಿ ತಾಕಿದ್ರೆ ಶೇಪೂ ಹಾಳಾಗಲ್ಲ.
ನೋಡಿ ಸ್ನೇಹಿತರೆ, ಉದ್ದಿನ ವಡೆ ಅಂತೂ ಎಷ್ಟು ಚೆನ್ನಾಗಿ ಬಂದಿದೆ ಸ್ಮೂತಾಗಿ ಮತ್ತು ಕ್ರಿಸ್ಪಿನೂ ಇದೆ. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ. Thank you for watching.